ನೋಡಿ, ಸನಾತನ ಧರ್ಮದಲ್ಲಿ ನಮಗೂ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಗು ಹುಟ್ಟಿದಾಗಿಂದ ವ್ಯಕ್ತಿ ಸಾಯೋವರೆಗೂ ಹದಿನಾರು ಷೋಡಶ ಸಂಸ್ಕಾರಗಳು ಅನ್ನೋದಿದೆ. ಸೊ ಅದರಲ್ಲಿ ಗರ್ಭ ಸಂಸ್ಕಾರ ಅನ್ನೋದು ಸಹ ಒಂದಾಗಿದೆ. ಸೊ ಅದರಲ್ಲೂ ಏನಂದ್ರೆ ಸೀಮಂತ ಅಂತನ್ಬಿಟ್ಟು ಮಾಡ್ತಾರೆ. ಅದನ್ನ ಆಕ್ಚುಲಿ ಸೀಮಂತೋನಯನ ಅಂತನ್ಬಿಟ್ಟು ಹೇಳ್ತಾರೆ. ಸೀಮಂತ ಪ್ಲಸ್ ಉನ್ನಯನ ಅನ್ನೋ ಒಂದು ಎರಡು ಇಲ್ಲಿ ವರ್ಡ್ಸ್ ಬರುತ್ತೆ. ಸೊ ಏನಪ್ಪಾ ಇದ್ರ ಮೀನಿಂಗ್ ಅಂದ್ರೆ, ನೋಡಿ, ಸೀಮಂತ ಅಂದ್ರೆ ಏನಂದ್ರೆ ನಮ್ಮ ಈ ಮೈ ಮಧ್ಯದ ಈ ಬೈತಲೆ ಇದೆಯಲ್ಲ ಹೆಣ್ಮಕ್ಳಿಗೆ, ಅದನ್ನ ಸೀಮಂತ ಅಂತ ಹೇಳ್ತಾರೆ. ಉನ್ನಯನ ಅಂದ್ರೆ ಅದರ ಅಭಿವೃದ್ಧಿ ಅಂತನ್ಬಿಟ್ಟು. ನೋಡಿ, ಮೊದ್ಲು ಏನ್ ಮಾಡ್ತಿದ್ರು ಅಂದ್ರೆ ನಮ್ಮ ಹೆಣ್ಮಕ್ಳೆಲ್ಲ ಬೈತಲೆ ತೆಗೆದು ಬಾಚ್ಕೊಂತ ಇದ್ರು, ಇದು ಗಂಡನ ಮನೆ, ಇದು ಆಮೇಲೆ ತವ್ರ ಮನೆ ಅಂತನ್ಬಿಟ್ಟು ಒಂದು ಪ್ರತೀತಿ ಇತ್ತು. ಯಾಕೆ ಹೆಣ್ಮಕ್ಳಿಗೆ ಆ ರೀತಿ ಇತ್ತು ಅಂದ್ರೆ, ಈ ಮಧ್ಯದ ಈ ಒಂದು ಮಧ್ಯದ ಈ ಒಂದು ಮೆದುಳಿಗೆ ಏನಾಗುತ್ತೆ, ಈ ಸೂರ್ಯನ ಕಾಂತಿಗಳು ಬಿದ್ದಾಗ ಏನಾಗುತ್ತೆ ಅಂದ್ರೆ ದೇಹದ ಚಕ್ರಗಳಿರುವಂತ ನೆಗೆಟಿವ್ಸ್ ರಿಮೂವ್ ಆಗಕ್ಕೆ ಸಹಾಯಕಾರಿಯಾಗಿದೆ. ಅಷ್ಟೇ ಅಲ್ಲ, ಈ ಹೆಣ್ಮಕ್ಳಿಗೆ ಬೇಗ ಹಾರ್ಮೋನ್ಸ್ ವೇರಿಯೇಷನ್ ಆಗುತ್ತೆ. ಅದರಲ್ಲೂ ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳ್ದಂಗೆ ಎಲ್ ಎಚ್ ಮತ್ತೆ ಎಫ್ ಎಸ್ ಎಚ್ ಈ ಥರದ ಎಲ್ಲ ಹಾರ್ಮೋನ್ಸ್ಗಳು ಬೇಗ ವೇರಿಯೇಷನ್ಸ್ ಹೆಣ್ಮಕ್ಳಲ್ಲಿ ಆಗುತ್ತೆ. ಈಗಲೂ ನೀವು ನೋಡಿರ್ಬೋದು, ಥೈರಾಯ್ಡು ಮತ್ತೆ ಹೈಪೋಥೈರಾಯ್ಡ್ ಮತ್ತೆ ಹೈಪರ್ ಥೈರಾಯ್ಡ್ ಎಲ್ಲ ಜಾಸ್ತಿ ಹೆಣ್ಮಕ್ಳಿಗೆ ಕಾಣಿಸ್ಕೊಂತಿರೋದು. ಈ ತರ ಹಾರ್ಮೋನ್ ವೇರಿಯೇಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಆಗ ಬೈತಲೆ ತೆಗೆದು ಬಾಚ್ಕೊಂತಾ ಇದ್ರು. ಸೊ ಈಗ ಈ ಸೀಮಂತ ಉನ್ನಯನ ಅಂದ್ರೆ ಏನು ಅಂದ್ರೆ, ನೋಡಿ, ಈ ಸೀಮಂತ ಈ ಒಂದು ಮಧ್ಯದ ಬೆರಳು ಇದೇನಿರುತ್ತೆ ಮೆದುಳು, ಅಲ್ಲಿ ದೊಡ್ಡೋರೆಲ್ಲ ಬಂದು ತಮ್ಮ ಹಸ್ತದಿಂದ ಆಶೀರ್ವಾದ ಮಾಡಿ ಈ ತರ ಮುಟ್ಟಿ ಆಶೀರ್ವಾದ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಮಗು ಏನಾಗಿರುತ್ತೆ ಅಂತಂದ್ರೆ ನಮ್ಮ ಈ ಒಂದು ಮಧ್ಯದ ಬೆರಳಿನ ಅಂದ್ರೆ ಈ ತಾಯಿಯ ಒಂದು ಇದಕ್ಕೆ ಅದು ಕನೆಕ್ಟ್ ಆಗಿರುತ್ತೆ. ಸೊ ಅಂದ್ರೆ ಕಾರ್ಡ್ ಅಂತ ನಾವ್ ಏನ್ ಹೇಳ್ತೀವಿ, ಆ ಪಾಪಡಿ ಅಂದ್ರೆ ಬೈತಲೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಪಾಪಡಿ ಅಂತ ಕರಿತೀವಲ್ಲ, ಅದನ್ನ ನೀವು
ಈಗ ಸಾಮಾನ್ಯಕ್ಕೆ ಹೆಣ್ಮಕ್ಳು ಬಾಚ್ಕೊಂತಿಲ್ಲ ಆತರ, ಮೊದ್ಲೆಲ್ಲಾನು ಆತರ ರೂಢಿ ಇತ್ತು, ಪ್ರತಿಯೊಬ್ಬರು
ಎರಡು ಕಡೆ ಬಾಚಿ ತೆಗಿತಾ
ತೆಗಿತಾ ಇದ್ರು. ಸೊ ಆ ತರ ಒಂದು ಸೀಮಂತ ಉನ್ನಯನ ಅಂದ್ರೆ ಆ ಬಂದು ಅಲ್ಲಿ ಆಶೀರ್ವಾದ ಮಾಡೋದ್ರಿಂದ ಏನಾಗ್ತಿತ್ತು ಅಂದ್ರೆ ಒಂದು ಕಾಸ್ಮಿಕ್ ಎನರ್ಜಿ ಅನ್ನೋದಲ್ಲಿ ಬಿಲ್ಡ್ ಆಗಿ ಮಗುಗೂ ಮತ್ತು ತಾಯಿಗೆ ಏನಾಗ್ತಾ ಇತ್ತು ಅಂದ್ರೆ ಒಂದು ಉನ್ನತವಾಗಿರುವಂತಹ ಒಂದು ಆರೋಗ್ಯನ ಕೊಡ್ತಾ ಇತ್ತು. ಅಷ್ಟೇ ಅಲ್ಲ ನೋಡಿ, ಈಗ ಸೀಮಂತದಲ್ಲಿ ಅವಾಗ ಏನಾಗ್ತಾ ಇತ್ತು ಅಂತಂದ್ರೆ, ಸೊ ದೊಡ್ಡೋರೆಲ್ಲ ಬರ್ತಾ ಇದ್ರು, ಆಶೀರ್ವಾದ ಮಾಡ್ತಿದ್ರು, ಮತ್ತೆ ಕೆಲವೊಂದು ಮಾತುಗಳನ್ನ ಅಂದ್ರೆ ತಾಯಿಗೆ ಮತ್ತೆ ಮಗುಗೆ ಬೇಕಾದಂತ ಕೆಲವೊಂದು ವಿಚಾರಗಳನ್ನ ಹೇಳ್ತಿದ್ರು. ಅಲ್ಲೇನಾಗ್ತಾ ಇತ್ತು ಅಂದ್ರೆ ಗರ್ಭಿಣಿ ಸ್ತ್ರೀಗೆ ಏನಾಗ್ತಾ ಇತ್ತು ಅಂದ್ರೆ ಮಗುವಿನವನ್ನ ಹೇಗೆ ಬೆಳೆಸೋದು ಅನ್ನೋ ಪೇರೆಂಟಿಂಗ್ ಕಲ್ಚರ್ ಅನ್ನೋದು ಅಲ್ಲಿ ಸಿಗ್ತಾ ಇತ್ತು. ಅದ್ರ ಜೊತೆಗೆ ಏನಾಗ್ತಾ ಇತ್ತು ಅಂದ್ರೆ ಋತ್ವಿಕರುಗಳು ಬಂದು ಅಲ್ಲಿ ಕೆಲವೊಂದು ಮಂತ್ರೋಪದೇಶಗಳನ್ನ ಮಾಡ್ತಾ ಇದ್ರು, ಮಂತ್ರಗಳನ್ನ ಹೇಳ್ತಾ ಇದ್ರು. ಅದರಿಂದ ಏನಾಗ್ತಾ ಇತ್ತು ಅಂತಂದ್ರೆ ಅಲ್ಲಿ ಮಂತ್ರ ಥೆರಪಿ ಅನ್ನೋದು ಮಗುವಿಗೆ ಹೋಗ್ತಾ ಇತ್ತು. ನೋಡಿ, ಒಂದು ಶ್ಲೋಕ ಇದೆ ನಮ್ಮಲ್ಲೇನೆ. ಸೊ ತಂದೆ ಆದವನು ಸೀಮಂತದಲ್ಲಿ ಹೆಂಡತಿಗೆ ಹೇಳುವಂತ ಆಶೀರ್ವಾದದ ವಚನಗಳೇ ಇದು. ಅಂದ್ರೆ ಅಕ್ಷತೆ ಇಟ್ಕೊಂಡು, ಸೊ ನೀನು ಈಗ ಏನಂದ್ರೆ ನನ್ನ ಮಗುವಿನನ್ನು ಹೊಳ್ಕೊಂಡಿದ್ಯಾ, ಸೊ ಈ ಮಗುವಿಗೆ ನಾನೇನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನನ್ನ ಕೈಲಾದಷ್ಟು ನಾನು ಮಗುವಿನ ಉನ್ನತಿಗೆ ನಾನು ಪ್ರಯತ್ನ ಪಡ್ತೀನಿ. ಸೊ ಈ ರೀತಿಯ ಒಂದು ಕೆಲವೊಂದು ಮಂತ್ರಗಳಿರ್ತಾ ಇತ್ತು ಆಗ. ಸೊ ಇದರಿಂದ ಏನಾಗ್ತಿತ್ತು ಅಂದ್ರೆ ಮಗುವಿಗೆ ಮತ್ತೆ ತಂದೆಗೆ ತಾಯಿಗೆ ಬಾಂಡಿಂಗ್ ಅನ್ನೋದು ಕ್ರಿಯೇಟ್ ಆಗ್ತಾ ಇತ್ತು. ಮತ್ತೆ ಅದ್ರ ಜೊತೆಗೆ ಏನಾಗ್ತಾ ಇತ್ತು, ದೊಡ್ಡ ದೊಡ್ಡವರೆಲ್ಲ ಸೇರಿ ಹಾಡುಗಳನ್ನ ಹಾಡ್ತಿದ್ರು, ಸೋಬಾನೆ ಪದಗಳನ್ನ, ಜನಪದ ಪದಗಳನ್ನ ಹಾಡ್ತಾ ಇದ್ರು. ಅದರಿಂದ ಮಗುಗೆ ಏನಾಗ್ತಾ ಇತ್ತು ಅಂದ್ರೆ ಸಂಗೀತ ಥೆರಪಿ ಅನ್ನೋದು ಆಗ್ತಾ ಇತ್ತು.
ಸೊ ಈ ರೀತಿಯಾಗಿ ಸೀಮಂತ ಅನ್ನೋದು ಕೂಡಿತ್ತು.
ಓಕೆ.
ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂದ್ರೆ, ಸೀಮಂತ ಅಂತಂದ್ರೆ ಬರೀ ಒಂದು ರೇಷ್ಮೆ ಸೀರೆ ಉಡಿಸ್ತಾರೆ, ಯಾವುದೋ ಒಂದು ಕೇಟ್ರಿಂಗು ಅಥವಾ ಈವೆಂಟ್ ಅವ್ರಿಗೋ ಕೊಡ್ತಾರೆ, ಡೆಕೋರೇಷನ್ ಮಾಡ್ತಾರೆ, ಎಲ್ಲ ಬರ್ತಾರೆ, ಊಟ ಮಾಡ್ತಾರೆ, ಫೋಟೋ ತೆಗೆಸ್ಕೊಂತಾರೆ, ಹೋಗ್ತಿದ್ದಾರೆ. ಈ ರೀತಿ ಆಗೋದ್ರಿಂದ ಮಗುವಿಗೆ ಯಾವುದೇ ರೀತಿ ಸಂಸ್ಕಾರ ಸಿಗ್ತಿರ್ಲಿಲ್ಲ.
ಓಕೆ.
ಸೊ ಆಗೇನಾಗ್ತಿತ್ತು ಅಂದ್ರೆ, ಈ ಥರ ಆಚರಣೆಗಳಲ್ಲೇ ಮಗುವಿಗೆ ಒಂದು ಸಂಸ್ಕಾರ ನೀಡೋ ರೀತಿಯಲ್ಲಿ ಈ ಸೀಮಂತ ಪದ್ಧತಿ ಅನ್ನೋದು ಬಂತು. ನೋಡಿ, ಇತ್ತೀಚೆಗೆ ನಾನು ಕೇಳ್ಪಟ್ಟೆ, ಕೆಲವರು ನಿಮಗೆ ಸೀಮಂತ ಮಾಡೋದ ಅಂತ ನಾನು ಯಾರಿಗೋ ಕೇಳ್ದೆ, ಅವ್ರೇನಂದ್ರೆ ಇಲ್ಲ ನಮ್ಮ ಅತ್ತೆಗೆ ಅದು ಮಾಡಿರ್ಲಿಲ್ಲಂತೆ, ಸೊ ನಮಗೂ ಅದು ಪ್ರತೀತಿ ಇಲ್ಲ, ನಾವು ಮಾಡುವಂಥ ರೂಢಿ ಇಲ್ಲ ಅಂತನ್ಬಿಟ್ಟು ನಾನು ಕೇಳ್ಪಟ್ಟೆ.
ಹ್ಞೂ ಹ್ಞೂ ಓಕೆ.
ನೋಡಿ, ಸೀಮಂತ ಅನ್ನೋದು ಮಾಡೋದು ಕೇವಲ ಆಚರಣೆಗಲ್ಲ, ಅದೊಂದು ವೈಜ್ಞಾನಿಕ ಪದ್ಧತಿ ಇದೆ.
ಹ್ಞೂ ಹ್ಞೂ
ಸೊ ಅದನ್ನ ಆಚರಣೆ ಮಾಡೋದ್ರಿಂದ ತಾಯಿಗೂ ಮತ್ತು ಮಗುವಿಗೆ ಶ್ರೇಯಸ್ಸು ಉಂಟಾಗುತ್ತೆ.
ಹ್ಞೂ
ಸೊ ಹಾಗಾಗಿ ನಮಗೆ ಪದ್ಧತಿ ಇಲ್ಲ, ಆಚರಣೆ ಇಲ್ಲ. ಆ್ಯಕ್ಚುಲಿ ಇವಾಗ ಏನಾಗುತ್ತೆ ಅಂದ್ರೆ, ಒಂದು ಮಗುಗೆ ಮಾಡ್ತಾರೆ, ಇನ್ನೊಂದು ಮಗುಗೆ ಮಾಡಲ್ಲ.
ಹ್ಞೂ
ಸೊ ಈ ಥರದ್ದೆಲ್ಲ ನೋಡ್ತೀವಿ. ಆದರೆ ಪ್ರತಿಯೊಂದು ಮಗುವಿಗೂ ಸಂಸ್ಕಾರ ಅನ್ನೋದು ಬೇಕೇ ಬೇಕಾಗಿದೆ.
ಹ್ಞೂ
ಸೊ ಹಾಗಾಗಿ ಸೀಮಂತ ಪದ್ಧತಿ ಅನ್ನೋದು ಕೇವಲ ಆಚರಣೆ ಅಲ್ಲ, ಅಲ್ಲೊಂದು ಸೈಂಟಿಫಿಕ್ ರೀಸನ್ ಇದೆ ಅಂತ ನಾನು ಇದನ್ನ ಹಳೇ ನಮ್ಮ ಎಷ್ಟೋ ಇದರಲ್ಲೆಲ್ಲ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಸೊ ಅದರಲ್ಲೊಂದು ಸೈಂಟಿಫಿಕ್ ಆಧಾರಗಳಿದೆ ಅಂತ ನಾವು ತಿಳ್ಕೊಬಹುದು.
ಸೊ ಅವೆಲ್ಲ ಮಾಡೋದ್ರಿಂದ ಹೊಟ್ಟೆನಲ್ಲಿರೋ ಮಗು ಬೆಳವಣಿಗೆ ಆಗ್ಬೋದು, ಅದಕ್ಕೊಂದು ಒಳ್ಳೆ ಸಂಸ್ಕಾರ ಸಿಗುತ್ತೆ ಅಂತ, ಮತ್ತು ಎಲ್ಲರದ್ದು ಆಶೀರ್ವಾದ ಆ ಮಗುಗೆ ಸಿಗುತ್ತೆ ಅನ್ನೋ ಥರನ, ಒಂದು ಒಳ್ಳೆ ಆರೋಗ್ಯವಂತ ಮತ್ತು ಒಂದು ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಆಗೋ ಥರ ಈ ಥರದ್ದೊಂದು ಒಳ್ಳೆ ಮಗುನ ಪಡೆಯೋದಕ್ಕೆ ಇದೊಂದು.
ಹೌದು ಹೌದು, ಖಂಡಿತ. ಹೌದು ಹೌದು ಹೌದು, ಖಂಡಿತ. ಹೌದು ಹೌದು ಹೌದು. ನೋಡಿ, ಅದರಲ್ಲೂ ಏನಂದರೆ ಮಗುವಿನ ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ ಅಲ್ಲಿ ಯಥೇಚ್ಛವಾಗಿ ಅದು ರಿಸೀವಿಂಗ್ ಕೆಪಾಸಿಟಿಯಲ್ಲಿರುತ್ತೆ ಆ ಮಗುವಿನ ಮೈಂಡು.
ಹಾಂ ಹ್ಞೂ
ಸೊ ನಾವಲ್ಲಿ ಒಳ್ಳೊಳ್ಳೆದನ್ನು ಕೊಡೋದ್ರಿಂದ ಏನಾಗುತ್ತೆ, ಅದು ರಿಸೀವ್ ಆಗಿ ತನ್ನ ಬೆಳವಣಿಗೆಗೆ ಅದು ಸಹಾಯಕಾರಿಯಾಗಿದೆ.
ಹ್ಞೂ
ಸೊ ಅದರಿಂದ ಸೀಮಂತ ಪದ್ಧತಿ, ಸೀಮಂತೋನ್ನಯನ ಅನ್ನೋದೊಂದು ಸಂಸ್ಕಾರಯುತವಾಗಿದೆ.
ಹ್ಞೂ ಇದು ನಮ್ಮ ಸನಾತನ ಧರ್ಮದಲ್ಲಿ ಮೊದಲಿಂದ ಚಾಲ್ತಿ ಇತ್ತು, ಇತ್ತೀಚಿನ ದಿನಗಳಲ್ಲಿ ಅದನ್ನು ಬಿಟ್ಟಿದ್ದಾರೆ, ಇಲ್ಲ ಕೆಲವು ಕಡೆ ನಡೀತಾ ಇರ್ಬೋದು.
ಹೌದು. ಈಗ ಹೌದು, ಈಗ ಏನಾಗೋಗ್ತಿದೆ ಅಂದರೆ ಕೆಲವೊಂದು ಹಾಸ್ಪಿಟಲ್ಸಲ್ಲೇನೆ ನಾವು ಸೀಮಂತ ಮಾಡ್ತೀವಿ ಬನ್ನಿ ಅಂತ ಈವೆಂಟ್ ಥರ ಮಾಡಿಬಿಡ್ತಾ ಇದ್ದಾರೆ. ಅದು ಪ್ಯಾಕೇಜು, ಡೆಲಿವರಿ ಪ್ಯಾಕೇಜ್ ಜೊತೆಗೆ ಆಗೋಗ್ತಿದೆ.
ಹಾಂ ಹಾಂ ಓಕೆ.
ಸೊ ಅದಕ್ಕೆ ಏನಂದರೆ ಬರೀ ಏನು ಖುಷಿಗೆ ಅಂತಲೇ ಅಲ್ಲ, ಅಲ್ಲೊಂದು ಸೈಂಟಿಫಿಕ್ ರೀಸನ್ ಇದೆ.
ಸೊ ಈ ಥರ. ಹ್ಞೂ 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 ಹ್ಞೂ
ಸೀಮಂತೋನಯನ ಅಂದರೆ ಅಲ್ಲಿ ಆಶೀರ್ವಾದ, ದೊಡ್ಡೋರ ಆಶೀರ್ವಾದ ಸಿಗಬೇಕು, ಅಲ್ಲಿ ಮಗುವಿಗ ಬೆಳವಣಿಗೆ ಏನೇನು ಬೇಕೋ ಆ ಥರದ್ದೆಲ್ಲನೂ ಕೆಲವೊಂದು ಪದ್ಧತಿಗಳಿದೆ, ಅದ್ರದ್ದೇ ಆದಂಥ ಕೆಲವೊಂದು ಮಂತ್ರಗಳಿದೆ.
ಹ್ಞೂ ಹ್ಞೂ
ಸೊ ಇದ್ರ ಮೂಲಕ ಸಿಗೋದ್ರಿಂದ ಏನಾಗುತ್ತೆ ಅಂದರೆ ಉನ್ನತವಾಗಿರುವಂಥ ಸಂಸ್ಕಾರ ಆಗುತ್ತೆ.
ಹ್ಞೂ ಹ್ಞೂ ಬರೀ ಈಗ ತಾಯಿನ ಖುಷಿ ಪಡಿಸೋದು ಮಾತ್ರ ಅಲ್ಲ, ಬಟ್ ಅಲ್ಲಿ ಒಂದು ಒಳ್ಳೆ ವಿಚಾರನೂ ಸಂಸ್ಕಾರನೂ ಅವ್ರಿಗೆ ಕೊಟ್ಟಿರ್ತಾರೆ ಅಲ್ಲಿ.
ಹೌದು, ಖಂಡಿತ ಖಂಡಿತ.
ಸೊ ಯಾವ ತಿಂಗಳಲ್ಲಿ ಇದು ಸೀಮಂತ ಮಾಡೋದು ಒಳ್ಳೆಯದು ಮೇಡಮ್?
ಸೊ ಸೀಮಂತ ಈಗ ಏನಾಗುತ್ತೆ ಅಂದರೆ ಐದನೇ ತಿಂಗಳಿಗೆ ಇಟ್ಕೊತಾರೆ, ಇಲ್ಲ ಅಂತಂದರೆ ಸೆವೆನ್ ಮಂತ್ಗೆ ಇಟ್ಕೊತಾರೆ, ಇಲ್ಲ ಅಂತಂದರೆ ಲಾಸ್ಟ್ ನೈನ್ ಮಂತ್ಗೆ ಇಟ್ಕೊತಾರೆ.
ಹ್ಞೂ
ಅದು ಯಾಕೆ ಆ ಮಂತಲ್ಲೇ ಅಂತಂದರೆ ಅಲ್ಲಿ ನೋಡಿ ಮಗುವಿನ ಮೆದುಳುಗಳು ಅಲ್ಲಿ ಜಾಗೃತಿ ಆಗುವಂಥ ಒಂದು ಸಮಯ.
ಹ್ಞೂ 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 ಹ್ಞೂ
ಮೆದುಳು ಈಗ ತ್ರೀ ಮಂತ್ಸ್ ಒಳಗಡೆ ಬೆಳವಣಿಗೆ ಆಗಿರುತ್ತೆ, ಬಟ್ ಮಗುವಿನ ಈ ಗ್ರಹಣ ಚಾಕ್ಷುಷು ಅಂತ ಹೇಳ್ತೀವಲ್ಲ, ಅದು ಬೆಳವಣಿಗೆ ಆಗುವಂಥ ಪ್ರಕ್ರಿಯೆಗಳು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಿರುವಾಗ ಈಗ ಫಿಫ್ತ್ ಮಂತಲ್ಲಿ ಮಾಡ್ಬೋದು, ಇಲ್ಲ ಸೆವೆನ್ ಮಂತಲ್ಲಿ. ಯಾಕೆ ಅಂದರೆ ಇನ್ನು ಕೆಲವರು ಸೆವೆನ್ ಮಂತಲ್ಲಿ ಬೇಡ ಅಂತ ನೈನ್ ಮಂತಲ್ಲಿ ಮಾಡ್ಬೋದು.
ಹ್ಞೂ
ಸೊ ಈ ಮಂತ್ಗಳಲ್ಲಿ ಏನಾಗುತ್ತೆ ಅಂದರೆ ಮಗು ಒಂದು ಪ್ರಕ್ಷುಬ್ಧ ಆ ಮಗುವಿಗೆ ಒಂದು ಸ್ಥಿತಿ ಕರೆಕ್ಟ್ ಆಗಿರುತ್ತೆ, ಅಂದರೆ ರಿಸೀವ್ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇರುತ್ತೆ.
ಹ್ಞೂ ರೆಡಿ ಇರ್ತದೆ ಮಗು ಕೂಡ.
ಹಾಗಾಗಿ ಈ ಈ ಮಂತ್ಗಳಲ್ಲೇ ಏನಂತ ಸೀಮಂತ ಅಂತನ್ಬಿಟ್ಟು ನಾವು ಹೇಳ್ತೀವಿ.
ಸೊ ಐದನೇ ತಿಂಗಳಿಂದ ಒಂಬತ್ತನೇ ತಿಂಗಳವರೆಗೂ ಆ ಗ್ಯಾಪಲ್ಲಿ ಮಿಡ್ಲಲ್ಲಿ ಮಾಡ್ಕೊಳ್ಳೋದು ಒಳ್ಳೆಯದು.
ಹೌದು ಹೌದು ಹೌದು
ಸೂಪರ್. ಸೊ ಇದು ನಮ್ಮ ಸನಾತನ ಧರ್ಮದಲ್ಲಿ ಮೊದಲಿಂದ ಇದೆ. ಈ ವಿಚಾರಗಳು ನಮಗೆ ಗೊತ್ತಿಲ್ಲ.
ಹೌದು ಹೌದು
ಸೊ ಈಗ ಈ ಥರದ್ದು ಮಾಡ್ಕೊಳ್ಬೇಕು ಅನ್ನೋರಿಗೆ ಮನೆಗಳಿಂದನೇ ಸಪೋರ್ಟಾ, ಇಲ್ಲ ಇದಕ್ಕೆ ಬೇರೆ ಏನಾದರೂ ವ್ಯವಸ್ಥೆಗಳು ಮಾಡ್ಕೋಬೋದಾ ಸಿಂಗಲ್ ಆಗಿರೋರು?
ಸರ್. ಈಗ ನಾನು ನಿಮಗೆ ಹೇಳಿರೋ ಹಾಗೆ ನೋಡಿ, ಸೀಮಂತ ಅಂದರೆ ಇದೆಲ್ಲದರಿಂದ ಕೂಡಿರಬೇಕು. ಮಗುವಿಗೆ ಮಂತ್ರ ಥೆರಪಿ, ಮ್ಯೂಸಿಕ್ ಥೆರಪಿ, ಹಾಗೆ ವಿಚಾರ ಥೆರಪಿ, ಸಂವಾದ ಥೆರಪಿ ಇವೆಲ್ಲ ಆಗಬೇಕು. ಈಗಿನ ಕಾಲದಲ್ಲಿ ಸೀಮಂತ ಅಂದರೆ ಅವೆಲ್ಲ ಆಗ್ತಿಲ್ವಲ್ಲ, ಹಾಗಾಗಿನೇ ಗರ್ಭ ಸಂಸ್ಕಾರ ಅಂತ ಸಪ್ರೇಟಾಗಿ ಆಯುರ್ವೇದಗಳಲ್ಲಿ, ಯೋಗಗಳಲ್ಲಿ ಈಗ ಗರ್ಭಿಣಿಯರಿಗೆ ಮಾಡುವಂಥ ಪರಿಸ್ಥಿತಿಗಳು ಬಂದಿದೆ ಈಗ.
ಹ್ಞೂ ಹ್ಞೂ ಈಗ ನಮ್ಮ ಹಿಸ್ಟ್ರಿ ನೋಡೋಕ್ಕೆ ಹೋದರೆ, ಇಲ್ಲ ಒಂದು ನಮ್ಮ ಹಿಂದಿನ ಪೂರ್ವಿಕರದ್ದು ವಿಚಾರಗಳಲ್ಲಿ ಬಂದರೆ, ಈ ಗರ್ಭ ಸಂಸ್ಕಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಒಂದು ಮಹತ್ವಗಳಿದ್ವು, ಅವುಗಳ ಬಗ್ಗೆ ಏನಾದರೂ ಉಲ್ಲೇಖ ಎಲ್ಲಾದರೂ ಗ್ರಂಥಗಳಲ್ಲೋ ಇಲ್ಲ ಏನಾದರೂ ವಿಚಾರಗಳು ನಮ್ಮ ಪೂರ್ವಿಕರು ಏನು ಮಾಡ್ತಾಯಿದ್ರು ಇದ್ರ ಬಗ್ಗೆ ತಿಳಿಸ್ಕೊಡಿ ಮೇಡಮ್.
ಖಂಡಿತ. ಸೊ ನೋಡಿ, ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಮೊದಲನೇದಾಗಿ ಮುಖ್ಯವಾಗಿರುವಂಥ ಕತೆ ಅಂದರೆ ಅಭಿಮನ್ಯು ಕತೆ.
ಹ್ಞೂ
ಚಕ್ರವ್ಯೂಹ ಕತೆನ ಯಾವ ರೀತಿಯಾಗಿ ಅವನ ಹೊಟ್ಟೆಯಲ್ಲೇ ಕೇಣಿಸ್ಕೊಂಡ, ಯಾವ ರೀತಿಯಾಗಿ ಚಕ್ರವ್ಯೂಹ ಭೇದಿಸಿದ ಅಭಿಮನ್ಯು ಕಥೆಯಲ್ಲಿ ನಾವು ಇದರ ಉಲ್ಲೇಖನ ನೋಡಬಹುದು. ಅದೇ ರೀತಿಯಾಗಿ ನಾವು ಅಲೆಕ್ಸಾಂಡರ್ ಅಲೆಕ್ಸಾಂಡರ್ ಗರ್ಭಿಣಿಯಾಗಿದ್ದಾಗ ಆ ತಾಯಿ ಏನು ಮಾಡ್ತಾ ಇದ್ಲು ಅಂದ್ರೆ ಕಾಲಾಳು ದಳನೇ ನೋಡ್ತಾ ಇದ್ಲಂತೆ.
ಹ್ಞೂ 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 ಹ್ಞೂ
ಅಂದರೆ ಆ ಸೈನ್ಯದ ಆ ಒಂದು ದಳಗಳನ್ನೇ, ಅಂದರೆ ಅವ್ರು ಇನ್ನೇನು ವಾರ್ಗೆ ಹೋಗ್ತಾ ಇದ್ದಾರೆ ಅನ್ನೋಗ ಈ ವಾರ್ ಗೆಲ್ಲಪ್ಪ, ಈ ವಾರು ಒಂದು ವಿನ್ ಆಗ್ಬಿಟ್ಟು ಬರಲಿ ಅನ್ನೋ ಒಂದು ಥಾಟ್ನ ಹಾಕ್ತಿರ್ಲಂತೆ. ಸೊ ಈ ರೀತಿ ಪ್ರತಿ ಇದಕ್ಕೂ ಹಾಕಿ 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 ಗರ್ಭಿಣಿಯಲ್ಲಿದ್ದಾಗ ಹಾಕಿದಾಗ ಸೊ ಅಲೆಕ್ಸಾಂಡರ್ ಏನಾದ ಇಡೀ ಪ್ರಪಂಚನ ತುಂಬ ಸಣ್ಣ ವಯಸ್ಸಲ್ಲೇ ಗೆಲ್ಲೋದಕ್ಕೆ ಸಹಾಯಕಾರಿಯಾಯಿತು.
ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ನಾವು ಶಿವಾಜಿನಂತ ನೋಡಿದಾಗ ನೋಡಿ, ಶಿವಾಜಿ ಅಷ್ಟು ಪರಾಕ್ರಮಿ ಆಗೋದಕ್ಕೆ ಕಾರಣನೇ ತನ್ನ ತಾಯಿ ಜೀಜಾಬಾಯಿ ಅಂತ ಎಷ್ಟೋ ಹಿಸ್ಟ್ರಿಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಸೊ ಆಕೆ ಇನ್ನೊಂದು ವಿಶೇಷ ಏನಂದ್ರೆ ಯಾರ ಮುಂದೆನೂ ಸಹ ಹಾಲು ಕುಡಿಸ್ತಾ ಇರ್ಲಿಲ್ಲಂತೆ.
ಹ್ಞೂ ಹ್ಞೂ ಓಕೆ.
ಸೊ ಅವು ಒಂದ್ಸತಿ ಏನಾಗೋಗ್ಬಿಡುತ್ತೆ ಅಂದ್ರೆ ಒಂದು ವಾರಲ್ಲಿ ತುಂಬಾ ಇದಾಗಿ ಎದ್ರುಕೊಂಡ್ಬಿಡ್ತಾನಂತೆ ಶಿವಾಜಿ.
ಹ್ಞೂ ಹ್ಞೂ ಹ್ಞೂ
ತನ್ನ ತಾಯಿನ ಬಂದು ಕೇಳ್ತಾನಂತೆ, ಅಮ್ಮ ಯಾವತ್ತೂ ನಾನು ಇಷ್ಟೊಂದು ಎದ್ರಿರ್ಲಿಲ್ಲ, ಇವತ್ತಿನ ದಿನ ತುಂಬಾ ಎದ್ರುಕೊಂಡೆ ಯಾಕೆ ಅಂತ ಕೇಳಿದಾಗ ಜೀಜಾಬಾಯಿ ಹೇಳ್ತಾಳಂತೆ, ನೋಡು ಮಗು, ನೀನು ಹೊಟ್ಟೆಯಲ್ಲಿ ಇದ್ದಾಗಿಂದನೂ ನಿನಗೆ ಹಾಲು ಕೊಡೋ ಅಂಥ ಸಮಯದಲ್ಲೂ ನಾನು ಏನು ಮಾಡ್ತಿದ್ದೆ ಅಂದರೆ ನೀನು ಪರಾಕ್ರಮಿಯಾಗು, ನೀನು ಒಳ್ಳೆಯವನಾಗು ಅಂತ ನಾನು ಒಳ್ಳೊಳ್ಳೆ ಪಾಸಿಟಿವ್ ಥಾಟ್ಸ್ನ ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ
ಒಂದು ದಿನ ನನ್ನ ಸಖಿ ಏನು ಮಾಡಿದ್ಲು ಅಂದರೆ ಯಾಕೆ ಇವರು ಮುಚ್ಚುಮರೆ ಮಾಡ್ಕೊಂಡು ಹಾಲು ಕೊಡ್ತಾರೆ ಅನ್ನೋ ಕ್ಯೂರಿಯಾಸಿಟಿಗೆ ಏನು ಮಾಡ್ಬಿಟ್ಲು, ಆಕೆ ಬೈ ಬೈದಿಂದ ಎಲ್ಲೋ ಕರ್ಕೊಂಡಂಗೆ ಹಾಲು ಕೊಡೋಕೆ ಶುರು ಮಾಡಿದ್ಲು.
ಓಕೆ.
ಅದನ್ನ ನೋಡಿದಂಥ ನನ್ನನ್ನು ಏನು ಮಾಡಿದ್ಲು ಅಂದರೆ ತುಂಬ ಭಯ ಭಯದಿಂದ ಅವಳು ಎದುರ್ಕೊಂಡ್ಲು. ಆ ಪರಿಣಾಮ ಏನಾಯಿತು ಅಂದರೆ ನಿನಗೆ ಅದು ಸಬ್ಕಾನ್ಷಿಯಸ್ ಆ ಥಾಟ್ ಹೋಗಿ ನಿನಗೆ ಒಂದು ದಿನ ವಾರಲ್ಲಿ ಹೆದರ್ಕೊಳೋದಕ್ಕೆ ಇದು ರೀಸನ್ ಆಯಿತು.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ನಾವು ಏನು ತಿಳ್ಕೊಬೋದು ಅಂದರೆ ನೋಡಿ, ಮಗು ಹೊಟ್ಟೆಯಲ್ಲಿದ್ದಾಗ, ಮಗು ಹಾಲು ಕುಡಿತಿರುವಾಗ ಸಬ್ಕಾನ್ಷಿಯಸ್ ಮೈಂಡು ತುಂಬ ಆ್ಯಕ್ಟಿವೇಟಲ್ಲಿರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆಗ ನಾವು ಯಾವ ಥರ ಥಾಟ್ಸ್ನ ಕೊಡ್ತೀವೋ ಮಗು ಅದು ರಿಸೀವ್ ಮಾಡುತ್ತೆ. ನೋಡಿ, ಇವತ್ತಿನ ಕಾಲದಲ್ಲೂ ಸಹ ಏನಾಗ್ತಿದೆ ಅಂದರೆ ಎಷ್ಟೋ ಸ್ತ್ರೀಯರು ಅಂದರೆ ಒಂದು ಟಿ ವಿ ನೋಡ್ಕೊಂಡು ಹಾಲು ಕೊಡೋದಾಗಿರ್ಬೋದು, ಇನ್ನೊಬ್ರ ಜೊತೆ ಮಾತಾಡ್ಕೊಂಡು ಹಾಲು ಕೊಡೋದಾಗಿರ್ಬೋದು, ಜಗಳ ಆಡ್ಕೊಂಡು ಹಾಲು ಕೊಡೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಮಗುವಿಗೂ ಸಹ ಅದ್ರ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ
ಸೊ ಅವ್ರೇನು ನೋಡ್ತಾರೆ, ಏನು ತಲೆನಲ್ಲಿ ಯೋಚನೆ ಮಾಡ್ತಾರೆ, ಅದೇ ಥಾಟ್ಸುಗಳು ಮಗುಗೂ ಟ್ರಾನ್ಸ್ಫರ್ ಆಗುತ್ತೆ.
ಹೌದು ಟ್ರಾನ್ಸ್ಫರ್ ಆಗುತ್ತೆ.
ಓಕೆ.
ಇದು ಬರೀ ಹಾಲು ಕೊಡೋದು ಅಷ್ಟೇ ಅಲ್ಲ, ನಾವು ಅಷ್ಟೇ ಊಟ ಮಾಡ್ತೀವಲ್ಲ, ಸೊ ಊಟ ಮಾಡೋವಾಗ ಟಿ ವಿಯಲ್ಲಿ ನಾವು ಇವಾಗ ಯಾರೋ ಒಬ್ಬ ಕೊಲೆ ಮಾಡ್ತಾ ಇರ್ತಾನೆ, ಅದನ್ನ ನೋಡ್ಕೊಂಡು ನಾವು ನುಂಗ್ತೀವಿ ಅಂತಂದ್ರೆ, ಸೊ ನೋಡಿ ನಮ್ಮಲ್ಲಿ ಒಂದು ಪ್ರತೀತಿ ಇದೆ, ನಾವು ತಿಂದಂಥ ಆಹಾರ ಎಲ್ಲ ಏನೇನು ಜೀರ್ಣ ಆಗಿ ಗ್ಲೈಕೋಜನ್ ಆಗಿ ಗ್ಲುಕೋಸ್ ಆಗಿ ಎನರ್ಜಿ ಆಗಿ ಎಲ್ಲ ಆಚೆ ಮಲ ಆಗಿ ಬಂದ್ಮೇಲೂ ಅತಿ ಸೂಕ್ಷ್ಮ ಭಾಗ ಮನಸ್ಸಾಗಿ ಕ್ರಿಯೇಟ್ ಆಗುತ್ತಂತೆ.
ಹ್ಞೂ
ಈಗ ಎಕ್ಸಾಂಪಲ್, ನೀವು ಮೂರು ತಿಂಗಳು ಚೆನ್ನಾಗಿ ತಮೋಗುಣದ ಆಹಾರ ಫುಲ್ಲು ಜಾಸ್ತಿ ಖಾರ ಮಸಾಲೆ ತಿಂದರೆ ಆಟೋಮೆಟಿಕಲಿ ನಿಮ್ಗೆ ಕೋಪ ಇಲ್ಲ ಅಂದ್ರೆ ಕೋಪ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ನೀವು ಸಾತ್ವಿಕ ಆಹಾರ ತಿಂದಾಗ ಆಟೋಮೆಟಿಕಲಿ ನಿಮ್ಮ ಮೈಂಡು ಸಾತ್ವಿಕಯುತವಾಗುತ್ತೆ.
ಓಕೆ.
ಸೊ ಹಾಗಾಗಿ ಆಹಾರನೂ ಮನಸ್ಸಾಗಿ ಪರಿವರ್ತನೆ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ತಿನ್ನುವಂಥ ಪರಿ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಸೊ ನೋಡಿ ನಮ್ಮಲ್ಲಿ ಅದಕ್ಕೇನೆ ಇದು ಹೇಗಿತ್ತು ಅಂದರೆ ಮೊದಲು, ಸೊ ಏನಂದರೆ ಮೊದಲು ಒಂದು ಆಪೋಷಣೆ ಅಂತ ಅಂದ್ಬಿಟ್ಟು ತೊಗೊತಾ ಇದ್ರು, ಮಂತ್ರ ಹೇಳ್ತಾ ಇದ್ರು, ತಗೋ ಊಟ ಮಾಡುವಾಗ ಸಾಹುದಾನ ಅಂತ ಅಂದ್ಬಿಟ್ಟು ಹೇಳ್ತಿದ್ರು, ಅಂದರೆ ನಿಧಾನಕ್ಕೆ ಊಟ ಮಾಡಿ ನಿಧಾನಕ್ಕೆ ಊಟ ಮಾಡಿ ಅಂತ.
ಹ್ಞೂ
ಇದೆಲ್ಲ ಯಾಕೆ ಅಂತಂದರೆ ನಮ್ಮ ಹಿರಿಯರಿಗೆ ಇವೆಲ್ಲ ಸೈಂಟಿಫಿಕ್ ರೀಸನ್ ಗೊತ್ತಿತ್ತು, ನಮ್ಮ ದೇಹದ ಮೆಕ್ಯಾನಿಸಮು ಆಹಾರ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಈ ತಾಯಿ ಹಾಲು ಕೊಡೋದು ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಇದ್ರ ಮೂಲಕ ತಿಳ್ಕೊಬೋದು.
ಸೂಪರ್ ಮೇಡಮ್, ತುಂಬ
ಸೊ ಇನ್ನೊಂದು ನೋಡೋಕೆ ಹೋದಾಗ ಬರೀ ಇತಿಹಾಸದಲ್ಲಿ ಇದನ್ನು ನಾವು ನೋಡಬಹುದು. ಸೊ ಅದೇ ರೀತಿಯಲ್ಲಿ ನಮ್ಮಲ್ಲಿ ಅನೇಕ ಉಪನಿಷತ್ತುಗಳಿದೆ. ಸೊ ಅದರಲ್ಲಿ ಏನಂದರೆ ಗರ್ಭೋಪನಿಷತ್ ಅಂತಲೇ ಇದೆ, ಅದು ಪಿಪ್ಪಲಾದ ಮಹರ್ಷಿ ಅಂತ ಅಂದ್ಬಿಟ್ಟು ಬರ್ದಿರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಆ ಗರ್ಭೋಪನಿಷತ್ತಲ್ಲಿ ಯಾವ ಥರ ಇದೆ ಅಂದರೆ, ಮಗುವಿನ ಬೀಜ ಸಂಸ್ಕಾರ ಆಗೋದ್ರಿಂದ, ಮಗು ಹೊಟ್ಟೆಗೆ ಬೀಳೋದ್ರಿಂದ ಪ್ರತಿ ತಿಂಗಳು ಯಾವ್ಯಾವ ಹೇರ್ ಬರುತ್ತೆ, ಯಾವ್ಯಾವ ಉಗುರುಗಳು ಯಾವ್ಯಾವ ಮಂತಲ್ಲಿ ಬರುತ್ತೆ, ಮಗು ಮನಸ್ಸು ಹೇಗಿರುತ್ತೆ, ಅದರ ಎಲ್ಲ ಉಲ್ಲೇಖಗಳು ಆ ಒಂದು ಗರ್ಭೋಪನಿಷತ್ತಲ್ಲಿ ಇದೆ. ನಮ್ಮಲ್ಲಿ ನೂರ ಎಂಟು ಥರ ಹಲವು ಉಪನಿಷತ್ತುಗಳಲ್ಲಿ ಇದೆ.
ಓಕೆ.
ಸೊ ಅದ್ರಲ್ಲಿ ಗರ್ಭೋಪನಿಷತ್ ಸಹನೂ ಒಂದಾಗಿದೆ.
ಹ್ಞೂ ಹ್ಞೂ
ಮತ್ತೆ ಇನ್ನೊಂದೇನೆಂದ್ರೆ ಶಿವಪುರಾಣ.
ಹ್ಞೂ
ಸಾಮಾನ್ಯಕ್ಕೆ ಶಿವಪುರಾಣ ಓದಿರೋರಿಗೆ ಗೊತ್ತಾಗುತ್ತೆ, ಅದರಲ್ಲಿ ಉಮಾ ಸಂಹಿತೆ ಅಂತನ್ಬಿಟ್ಟು ಒಂದು ಬರುತ್ತೆ. ಆ ಉಮಾ ಸಂಹಿತೆಯಲ್ಲಿ ಹೇಗಿದೆ ಅಂತಂದ್ರೆ ಮಗುವಿನ ಬೆಳವಣಿಗೆಗಳು ಅಂದ್ರೆ ಅನಾಟಮಿಕ್ ಬೆಳವಣಿಗೆ, ಹೊಟ್ಟೆ ಒಳಗಡೆ ಇದ್ದಾಗ ಯಾವ ರೀತಿ ಮಗು ಇರುತ್ತೆ, ತಾಯಿ ಯಾವ ಆಹಾರ ತಿಂದಾಗ ಮಗುವಿಗೆ ಯಾವ ರೀತಿ ಹೊಟ್ಟೆ ಒಳಗಡೆ ಅದು ಪರಿಣಾಮ ಆಗುತ್ತೆ. ಸೊ ನೋಡಿ ಅದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ ಮಗು ತುಂಬಾ ಒತ್ತಡದಲ್ಲಿ ಇರುತ್ತಂತೆ.
ಓಕೆ.
ಯಾಕಂದ್ರೆ ಆ ಚಿಕ್ಕ ಜಾಗದಲ್ಲಿ ಆ ಮಗು ಇರೋಂಥ ಪರಿಸ್ಥಿತಿಗೆ ಅದು ಹೇಳ್ಕೊಳುತ್ತಂತೆ, ಭಗವಂತ ನಾನು ಮತ್ತೆ ರಿಟರ್ನ್ ಬರಲ್ಲ, ಇದು ನನಗೆ ಆ ಜರಾ ಪೊರೆ ಅನ್ನೋದು ಇದೆಯಲ್ಲ, ನಾನು ಮತ್ತೆ ಹುಟ್ಟಿ ಬರಲ್ಲ, ಇದು ನಾನು ಎಂಡ್ ಮಾಡ್ಕೊಂತೀನಿ ಅಂತಂತೆ. ಸೊ ಅದರಲ್ಲೂ ಏನಾಗುತ್ತೆ ಅಂತಂದ್ರೆ ತಾಯಿ ಥಾಟ್ಸು, ತಾಯಿ ತಿನ್ನುವಂಥ ಆಹಾರಗಳು ಅಂದ್ರೆ ಅತ್ಯಧಿಕವಾದ ಉಷ್ಣತೆ ಇರುತ್ತೆ ಅಲ್ಲಿ ಮಗುವಿನ ವಾತಾವರಣಕ್ಕೆ.
ಓಕೆ. ಹ್ಞೂ ಹ್ಞೂ
ಸೊ ತಾಯಿ ತಿನ್ನುವಂಥದ್ದು ತಮಗುಣದ ಆಹಾರಗಳಾಗ್ಬಿಟ್ರೆ ಮಗುವಿಗೆ ತುಂಬಾನೇ ಪರಿಣಾಮ ಬೀರುತ್ತೆ.
ಹ್ಞೂ ಹ್ಞೂ
ಆದ್ರಿಂದಲೇ ಹೇಳೋದು, ಮಗು ತಿ ಅಂದ್ರೆ ತಾಯಿ ತಿನ್ನುವಂಥ ಆಹಾರಗಳು ಸಹ ಸಾತ್ವಿಕವಾಗೇ ಇರಬೇಕು. ಅತಿಯಾದ ಮಸಾಲೆಗಳು, ಅತಿಯಾದ ಖಾರಗಳು ತಿನ್ನೋದ್ರಿಂದ ಒಂದ್ ರೀತಿ ಅದು ಡೆಲಿವರಿಗೂ ಎಫೆಕ್ಟ್ ಆಗುತ್ತೆ, ತಾಯಿ ಬಾಡಿಗೂ ಎಫೆಕ್ಟ್ ಆಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ಮಗುವಿಗೆ ತುಂಬ ಎಫೆಕ್ಟ್ ಆಗುತ್ತೆ.
ಹ್ಞೂ. ಸೊ ಯಾವ ಥರದ ಆಹಾರನ ಸಜೆಷನ್ ಮಾಡ್ತೀರಾ ನೀವು ಮೇಡಮ್?
ಹಾಂ, ಮುಂದಿನ ಒಂದು ಎಪಿಸೋಡ್ ನಾವು ಗರ್ಭಿಣಿಯರ ಆಹಾರ ಅಂತಲೇ ತಗೊಳ್ಳೋಣ, ಅದ್ರ ಬಗ್ಗೆ ನಾನು ಹೇಳ್ತೀನಿ ಆಹಾರಗಳು.
ಓಕೆ, ಹಾಗೆ ನಾರ್ಮಲ್ ಡೆಲಿವರಿ ಕೂಡ ಯಾವ ಥರ ಇದನ್ನು ಸಜೆಷನ್ ನೀವು ಕೊಡ್ತೀರಾ ಅನ್ನೋದ್ರ ಬಗ್ಗೆನೂ ವಿಚಾರ ತಗೊಂಬೋಣ.
ಓಕೆ, ನೋಡಿ, ನಾರ್ಮಲ್ ಡೆಲಿವರಿ ಅಂತ ಬಂದಾಗ ಏನಾಗುತ್ತೆ ಅಂದರೆ, ನೋಡಿ ಇತ್ತೀಚಿನ ದಿನಗಳಲ್ಲಿ ನಾವು ಏನು ನೋಡ್ತಾ ಇದ್ದೀವಿ ಅನ್ನೋದು, ಬ ನಾರ್ಮಲ್ ಡೆಲಿವರಿ ರೇರ್ ಆಗ್ತಿದೆ. ಎಲ್ಲ ಕಡೆ ಸಿ ಸೆಕ್ಷನ್ನು ಅಥವಾ ಈ ಸಿಸರಿಯನ್ ಅನ್ನೋದು ನಾವು ನೋಡ್ತಾ ಇದ್ದೀವಿ. ಮೊದಲಿಗೆ ನಾನು ಏನು ಹೇಳ್ತೀನಿ ಅಂದರೆ, ನೋಡಿ ಈ ಹೆಣ್ಮಕ್ಳು ನಾರ್ಮಲ್ ಡೆಲಿವರಿ ಅವ್ರ ಫ್ಯೂಚರಲ್ಲಿ ಆಗಬೇಕು ಅಂದರೆ ಇವಾಗಲಿಂದನೇ ಅವ್ರ ಅಬ್ಡಮನ್ ಮಸಲ್ಸ್ನ ಸ್ಟ್ರಾಂಗ್ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಸೊ ಯಾರ ಹೊಟ್ಟೆ ತುಂಬ ಸ್ಟ್ರಾಂಗ್ ಆಗಿರುತ್ತೋ ಹೊಟ್ಟೆಯ ಭಾಗ ಅವ್ರಿಗೆ ಖಂಡಿತವಾಗಿಯೂ ನಾರ್ಮಲ್ ಡೆಲಿವರಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ನೋಡಿ, ಹಿಂದೆ ನಾವೇನು ಮಾಡ್ತಿದ್ವಿ, ನೀರುಗಳನ್ನ ಸೇದ್ತಾ ಇದ್ವಿ, ಆಮೇಲೆ ಏನು ರುಬ್ಬೋದಾಗಿರ್ಬೋದು, ಕುಟ್ಟೋದಾಗಿರ್ಬೋದು, ತುಂಬ ಆ್ಯಕ್ಟಿವಿಟೀಸ್ ಇರ್ತಿತ್ತು. ಆಗ ಅವರು ಅಬ್ಡಮಲ್ ಮಸಲ್ ಆ ರೀತಿ ಇರ್ತಿತ್ತು.
ಹ್ಞೂ
ಬಟ್ ಇವತ್ತಿನ ದಿನ ನಮ್ಮ ಒಂದು ಟೈಮು ಹಾಗಿಲ್ಲ. ಸೊ ಇವತ್ತಿನ ದಿನ ಲೈಫ್ ಸ್ಟೈಲ್ ಎಲ್ರದ್ದು ಚೇಂಜಸ್ ಆಗಿದೆ. ಹೀಗಿರುವಾಗ ಅಟ್ಲೀಸ್ಟ್ ನೀವು ಯೋಗದಲ್ಲಾದರೂ ಮಾಡಿ, ಯೋಗ ಮಾಡಿ. ಕೆಲವೊಂದು ನಿಮ್ಮ ಯೋಗ ಅಲ್ದಿರ ಅಟ್ಲೀಸ್ಟ್ ನೀವು ಆ್ಯಪ್ಸ್ ಎಕ್ಸಸೈಸಸ್ ಏನಿದೆಯೋ ಜಿಮ್ಮಲ್ಲಿ ಆ ಆ್ಯಪ್ಸ್ ಎಕ್ಸಸೈಸೇ ಮಾಡಿ. ಅದಿಲ್ದಿರ ಇನ್ನು ಯೋಗಕ್ಕೆ ಅಂತ ಬಂದಾಗ ಯೋಗ ಯಾಕೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂದರೆ, ಇದು ವಿತ್ ಬ್ರೀತಿಂಗ್ ಬರುತ್ತೆ. ಬ್ರೀತಿಂಗಲ್ಲಿ ನೀವು ಆಸನಗಳು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಅಲ್ಲಿರುವಂಥ ಏನು ಸ್ಟಕ್ಸು, ಟಾಕ್ಸಿನ್ಸು ಅದೆಲ್ಲ ರಿಮೂವ್ ಆಗೋದಕ್ಕೆ ಇದು ಯೋಗದಲ್ಲಿ ಸಹಾಯಕಾರಿಯಾಗಿದೆ. ಸೊ ಅದರಲ್ಲಿ ಈ ಉತ್ಥಾನ ಪಾದಾಸನ ಆಗಿರಬಹುದು, ಆಮೇಲೆ ನೌಕಾಸನ ಆಗಿರಬಹುದು, ಆಮೇಲೆ ಪವನ ಮುಕ್ತಾಸನ ಆಗಿರ್ಬೋದು. ಅಂದರೆ ಹೊಟ್ಟೆಗೆ ಪ್ರೆಷರ್ ಬೀಳೋ ಅಂತ ಕೆಲವೊಂದು ಆಸನಗಳು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸ್ತ್ರೀಯರ ಅಥವಾ ಹುಡುಗಿಯರ ಈ ಆ್ಯಪ್ಸ್ ಮಸಲ್ಸ್ ಅನ್ನೋದೇನಾಗುತ್ತೆ, ಹೊಟ್ಟೆಯ ಮಸಲ್ಸ್ ಅನ್ನೋದು ಸ್ಟ್ರಾಂಗ್ ಆಗುತ್ತೆ. ಸೊ ಯಾರು ಮಸಲ್ಸ್ ಸ್ಟ್ರಾಂಗ್ ಆಗಿರುತ್ತೋ ಅವ್ರು ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿನೇ ಆಗೋದು. ಸೊ ಇವತ್ತಿನ ದಿನ ನಾರ್ಮಲ್ ಡೆಲಿವರಿಗಳು ಯಾಕೆ ನಮಗೆ ಕಾಣಿಸ್ಕೊಳೋದು ರೇರ್ ಆಗಿದೆ ಅಂದರೆ, ಈಗ ಮೆಡಿಕಲಿ ತೊಗೊಂಡಾಗ ಅದ್ರದ್ದು ಇಶ್ಯೂಸ್ ನಾವು ನೋಡ್ತಾನೆ ಇದ್ದೀವಿ. ಅಂದರೆ ಮೆಕೋನಿಯಂ ಪ್ರಾಬ್ಲಮ್ ಆಗುತ್ತೆ, ಅಥವಾ ಸರ್ವಿಕ್ಸ್ ಅನ್ನೋದು ತುಂಬ ಕಾಂಪ್ಲೆಕ್ಸಿಟಿ ಆಗಿರುತ್ತೆ. ಅಂದರೆ ಗರ್ಭಕೋಶದ ಏನು ನಾವು ಇದಂತ ಹೇಳ್ತೀವಿ, ಬಾಯಿ ಅಂತ ಹೇಳ್ತೀವಿ, ಅದು ತುಂಬ ಇನ್ನೂ ಓಪನ್ ಆಗಿ ಚಿಕ್ಕದಾಗಿರುತ್ತೆ. ಸೊ ಮಗುವಿನ ತಲೆ ದೊಡ್ಡದಾಗಿದ್ದು ಅದು ಚಿಕ್ಕದಾಗಿದ್ರೆ ಅದು ಕಾಂಪ್ಲಿಕೇಶನ್ ಆಗುತ್ತೆ. ಮತ್ತು ಕಾರ್ಡ್, ಅಂಬಾಲಿಕಲ್ ಕಾರ್ಡ್ ಅಂತ ಹೇಳ್ತೀವಿ, ಒಂದು ರೌಂಡ್ ಸುತ್ತಿದ್ರೆ ಮಗು ಆಚೆ ಬರ್ಬೋದು. But two three four round ಏನಾದ್ರು ಸುತ್ಕೊಂಡಿತ್ತು ಅಂದರೆ ಅದು ಕಾಂಪ್ಲಿಕೇಶನ್ ಅಂತ ಅಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಡಾಕ್ಟರ್ಸ್ ರಿಸ್ಕ್ ತೊಗೊಳಕ್ ಹೋಗಲ್ಲ. ಸೊ ಹಾಗಾಗಿ ಅವರು ಸಿ ಸೆಕ್ಷನ್ ಮಾಡಿಬಿಡ್ತಾರೆ.
ಹೌದು.
ಸೊ ಅದ್ರ ಜೊತೆ I V ಎಫ್ಗಳು ಬೇಬೀಸ್ ಏನಾರು ಆಗಿತ್ತು ಅಂದರೆ ಅದು ಸ್ವಲ್ಪ ರಿಸ್ಕಿ ಬೇಬೀಸ್ ಆಗಿರುತ್ತೆ. ಅದು ಮತ್ತೆ ಟ್ವಿನ್ಸ್ ಬೇಬೀಸ್ ಆಗಿದ್ರು ಏನಾಗುತ್ತೆ ಅಂದರೆ ಗೋ ಫಾರ್ ಸಿ ಸೆಕ್ಷನ್. ಹಿಂದೆ ಎರಡು ಮೂರು ಮಕ್ಕಳೆಲ್ಲ ಅದು ನಾರ್ಮಲಲ್ಲೇ ಆಗ್ತಿತ್ತು. ಬಟ್ ಇವತ್ತಿನ ದಿನ ಏನಾಗ್ತಿದೆ ಅಂದರೆ ಆ ರಿಸ್ಕ್ ಸ್ಥಿತಿಯಲ್ಲಿ ನಿಮ್ಮ ದೇಹ ಇರೋದ್ರಿಂದ ಏನಾಗುತ್ತೆ ಅಂದರೆ ರಿಸ್ಕ್ ಬೇಡ, ಹೆಚ್ಚು ಕಮ್ಮಿ ಆದರೆ ನಾಳೆ ಯಾಕೆ ಅಂತಂದ್ಬಿಟ್ಟು ಡಾಕ್ಟರ್ಸ್ ಏನು ಮಾಡ್ತಾರೆ ಅಂದರೆ ಅವರು ಸಿ ಸೆಕ್ಷನ್ಗೆ ಹೋಗ್ತಾ ಇದ್ದಾರೆ. ಸೊ ಇನ್ನು ಇದಲ್ದಿರ ಏನಾಗ್ಬಿಡುತ್ತೆ ಅಂದರೆ ಪ್ಲೆಸೆಂಟಾ ಪ್ರೀವಿಯಾ ಅಂತಂದ್ಬಿಟ್ಟು ನಾವು ಹೇಳ್ತೀವಿ.
ಹ್ಞೂ
ಅಂದರೆ ಈ ಪ್ಲೆಸೆಂಟಾ ಅಂತ ಮಗುವಿನ ಸುತ್ತ ಇರೋ ಅಂಥದ್ದು ಏನಿದೆ ಸೊ ಅದು ಏನಾಗುತ್ತೆ ಅಂತಂದ್ರೆ ಕೆಲವೊಂದ್ಸತಿ ಮಗುವಿನ ತಲೆ ಕೆಳಗಡೆ ಬಂದ್ಬಿಡುತ್ತೆ. ಸೊ ಅದು ಯಾವಾಗ ಏನಾದ್ರು ಬೇಗ ರಿಲೀಸ್ ಆಗೋಯ್ತು ಅಂದ್ರೆ ಮಗುವಿಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಮಗು ಸುಸ್ತಾಗೋದು ಈ ಥರದ್ದೆಲ್ಲ ಆಗುತ್ತೆ. ಸೊ ಹಂಗಾಗಿ ಏನಾಗುತ್ತೆ ಅಂದ್ರೆ ಆ ಥರ ಕಾಂಪ್ಲಿಕೇಶನ್ಸ್ ಇದ್ರು ಏನಾಗುತ್ತೆ ಅಂತಂದ್ರೆ ಸಿ ಸೆಕ್ಷನ್ಸು ಮಾಡ್ತಾ ಇದ್ದಾರೆ. ಇನ್ನೊಂದು ಟೈಮ್ ಏನಾಗಿರುತ್ತೆ ಅಂದ್ರೆ ಮಗು ಟರ್ನೇ ಆಗಿರಲ್ಲ. ಸೊ ಅಂತ ಟೈ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸಿ ಸೆಕ್ಷನ್ನೇ ಮಾಡಬೇಕಾಗುತ್ತೆ. ಇನ್ನೊಂದು ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಮಗು ಹೆಡ್ಡು ಫಿಕ್ಸ್ ಆಗಿರುತ್ತೆ, ಇನ್ನೇನು ಎಲ್ಲನೂ ಸರಿಯಾಗೇ ಇರುತ್ತೆ. ಬಟ್ ಏನಂದ್ರೆ ನಾನು ಹೇಳಿದ್ರೆ ಆ ಗರ್ಭಕೋಶದ ಬಾಯಿ ಏನಾಗಿರುತ್ತೆ ಅಂದ್ರೆ ತುಂಬಾ ಚಿಕ್ಕದಾಗಿರುತ್ತೆ, ಅದು ಓಪನ್ನೇ ಆಗಲ್ಲ. ಸೊ ಇಂತಹ ಒಂದು ಸ್ಥಿತಿಯಲ್ಲಿ ಏನಾಗುತ್ತೆ ಅಂದ್ರೆ ಸಿ ಸೆಕ್ಷನ್ ಅಂತ ಹೋಗ್ತಾರೆ. ಸೊ ಹೀಗಿರುವಾಗ ಇದೆಲ್ಲ ಕಾಂಪ್ಲಿಕೇಶನ್ ಅಂದ್ರೆ ಸಿ ಸೆಕ್ಷನ್ಗೆ ಕಾಂಪ್ಲಿಕೇಶನ್ ಅಂದ್ರೆ ಸಿ ಸೆಕ್ಷನ್ ಆಗುವಂತಹ ಒಂದು ಕಾಂಪ್ಲಿಕೇಶನ್ ಕೇಸುಗಳು. ಸೊ ಇದ್ಯಾವುದು ಇಲ್ಲ ಅಂತಂದ್ರೆ ನಿಮ್ಗೆ ಈ ಪ್ರಾಬ್ಲಮ್ಸ್ ಏನಾದ್ರು ಇದೆ ಅಂದ್ರೆ ಮೊದಲೇ ಅವರು ನಿಮಗೆ ಏನು ನೀವು ಚೆಕಪ್ ಹೋಗ್ತಿರಲ್ಲ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಇದೆಲ್ಲ ಏನು ಇಲ್ಲ ಅಂದ್ರೆ ನೀವು ಯಾವುದೇ ಥರ ಯೋಚನೆ ಮಾಡೋದು ಬೇಡ, ನಿಮ್ಗೆ ಆರಾಮಾಗಿ ಸೊ ನಾರ್ಮಲ್ ಡೆಲಿವರಿ ಅನ್ನೋದು ಈಗ ಆಗೇ ಆಗುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಪೇಯ್ನೇ ಬರಲ್ಲ. ಸೊ ಆ ಪೇಯ್ನ್ ಬರೋದಕ್ಕೆ ಕೆಲವೊಂದು ಇಂಜೆಕ್ಷನ್ನ ಇಂಡಕ್ಷನ್ ಮಾಡ್ತಾರೆ. ಸೊ ಅದೇನಾಗೋಗ್ಬಿಡುತ್ತೆ, ಮೆಕೋನಿಯಂ ರಿಲೀಸ್ ಮಾಡಿ ಮತ್ತೆ ಮಗುಗೆ ಎಫೆಕ್ಟ್ ಆಗುತ್ತೆ, ಅಂದರೆ ಮಗು ತಿನ್ಬಿಡುತ್ತೆ ಅಂತ ಮತ್ತೆ ಸಿ ಸೆಕ್ಷನ್ ಮಾಡ್ಬಿಡ್ತಾರೆ. ಸೊ ಹಂಗಾಗಿ ನಾನು ಹೇಳೋದೇನಂದ್ರೆ ಪೇಯ್ನ್ ಅನ್ನೋದು, ಈ ಡೆಲಿವರಿ ಪೇಯ್ನ್ ಅನ್ನೋದು ಹೇಗಿರುತ್ತೆ ಗೊತ್ತಾ? ನೋಡಿ, ನಾವು ಯಾವ್ದಾದ್ರು ಯೋಗನ ನಾವು ಆಸನಗಳು ಮಾಡೋವಾಗ ಬರುತ್ತಲ್ಲ ಪೇಯ್ನು, ಅದೇ ಪೇಯ್ನೇ ಡೆಲಿವರಿ ಪೇಯ್ನು. ಸೊ ಆದಷ್ಟು ನೀವು ತಡ್ಕೊಂಡಾಗ ಏನಾಗುತ್ತೆ ಅಂದರೆ ಮಗುವಿನ ಬೆಳವಣಿಗೆಗೆ ಈ ಒಂದು ನಾರ್ಮಲ್ ಡೆಲಿವರಿ ಅನ್ನೋದು ಸಹಾಯಕಾರಿಯಾಗಿದೆ. ಯಾಕಪ್ಪ ನಾರ್ಮಲ್ ಡೆಲಿವರಿ ಎಲ್ಲರೂ ನಾರ್ಮಲ್ ಡೆಲಿವರಿ ಅಂತಾರೆ ಅಂದರೆ, ನೋಡಿ, ಈ ವೆಜೈನಲ್ ಬರ್ತ್ ಆಗಿರುವಂಥ ಬೇಬಿಗೆ ಏನಾಗಿರುತ್ತೆ ಅಂದರೆ ಅಲ್ಲಿ ಇರುವಂತಹ ಕೆಲವೊಂದು ಬ್ಯಾಕ್ಟೀರಿಯಾಸ್ಗೆ ಅದು ಒಗ್ಕೊಂಡು ಆಚೆ ಬಂದಾಗ ಆಚೆ ಸಡನ್ ಆಗಿ ಬ ಇರುವಂಥ ಬ್ಯಾಕ್ಟೀರಿಯಾಸ್ಗೆ ಇದು ಏನಾಗುತ್ತೆ ಅಂದರೆ ಫೈಟ್ ಮಾಡುತ್ತೆ. ಸೊ ಅಂದರೆ ನಾಳೆ ದಿನ ಅದಕ್ಕೆ ಯಾವುದೇ ಪ್ರಾಬ್ಲಮ್ ಅಂದ್ರೂ ಇಮ್ಯುನಿಟಿ ಫೈಟ್ ಮಾಡುವಂಥ ಇಮ್ಯುನಿಟಿ ಆ ಮಗುಗೆ ಬರುತ್ತೆ, ಸ್ಟ್ರೆಂತ್ ಬರುತ್ತೆ.
ಸ್ಟ್ರೆಂತ್ ಇರುತ್ತೆ.
ಈಗ ಸಿ ಸೆಕ್ಷನ್ ಅಂದರೆ ಅದೊಂಥರ ಪ್ರಕೃತಿ ವಿರೋಧನೆ ಆಗಿದೆ, ಮಗುಗೆ ಅಷ್ಟು ಫೈಟ್ ಮಾಡ್ಕೊಳ್ಳೋ ಅಂತ ಎನರ್ಜೀಸ್ ಇರಲ್ಲ. ಸೊ ಹಾಗಾಗಿ ಯಾಕೆ ನಾರ್ಮಲ್ ಡೆಲಿವರಿ ಅಂತಾರೆ, ಮಗುಗೆ ಲೈಫ್ ಲಾಂಗ್ ಇಮ್ಯುನಿಟಿ ಇರುತ್ತೆ. ಮತ್ತೆ ತಾಯಿಗೂ ಅಷ್ಟೇ, ಯಾವುದೇ ನಾರ್ಮಲ್ ಡೆಲಿವರಿ ಆಗಿರುವಂಥ ತಾಯಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಾರ್ಮಲ್ ಸ್ಥಿತಿಗೆ ದೇಹ ಬರುತ್ತೆ.
ಹ್ಞೂ ಹ್ಞೂ
ಸೊ ಅಂದರೆ ಈಗ ನಾವೇನು ಫ್ಯಾಟ್ ಇದನ್ನ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಿರೋದು ಸ್ಥಿತಿ ಅಂದರೆ ನಾರ್ಮಲ್ ಸ್ಥಿತಿ ಆಗುತ್ತೆ.
ಆರೋಗ್ಯ ಸ್ಥಿತಿ. ಹ್ಞೂ
ಅದೇ ಸಿ ಸೆಕ್ಷನ್ ಮಾಡಿದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಹೆಚ್ಚಿನದಾಗಿ ನಾವು ನೋಡೋದೇ ಬೆನ್ನೋವು, ಅಂದರೆ ತುಂಬ ಬೆನ್ನೋವು ಅವ್ರಿಗೆ ಕಾಡ್ತಾ ಇರುತ್ತೆ.
ಹ್ಞೂ
ಸೊ ಹಾಗಾಗಿ ಆದಷ್ಟು ಈ ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡೋದು ಸಹಾಯಕಾರಿಯಾಗಿದೆ.
Super madam. ಇನ್ನೂ ಬೇರೆ ವಿಚಾರಗಳು ನಾವು ಮುಂದಿನ ಎಪಿಸೋಡಲ್ಲಿ ಮಾತಾಡೋಣ.
ಹ್ಞೂ ನಮಸ್ತೆ.
ನಮಸ್ಕಾರ ಮೇಡಮ್.